VARAHI VIEW ವೀಕ್ಷಕರಿಗೆ ಸ್ವಾಗತ. ರಾಜ್ಯದಲ್ಲಿ ಹೆಚ್ಚಿನ ವ್ಯಾಪಾರ ವಹಿವಾಟು ನಡೆಸುವ A P M ಸಿಗಳಲ್ಲಿ ಒಂದಾಗಿರುವ ಚಿಂತಾಮಣಿ A P M ಸಿಯಲ್ಲಿ ಸ್ವಚ್ಛತೆ ಇಲ್ಲದಾಗಿದ್ದು ಒಂದು ಕಡೆಯಾದರೆ, ಸಾಯಂಕಾಲವಾದರೆ ವ್ಯಾಪಾರಸ್ಥರು ಅಂಗಡಿ ಬಾಗಿಲು ಮುಚ್ಚಿಕೊಂಡು ಮನೆಗಳಿಗೆ ತೆರಳಿದರೆ ಸಾಕು, ಮದ್ಯಪ್ರಿಯರು ಅಂಗಡಿಗಳ ಮುಂದೆ ಕುಡಿದು ಖಾಲಿ ಬಾಟಲುಗಳನ್ನು, ಅದರ ಜೊತೆಗೆ ತಂದಂತಹ ಪದಾರ್ಥಗಳನ್ನು ತಿಂದು ಪೇಪರ್ ಕವರ್ಗಳನ್ನು ಅಲ್ಲಿಯೇ ಬಿಸಾಡಿರುತ್ತಾರೆ. ಅಂಗಡಿಯ ಮುಂದೆಯೇ ಪಾನ್ ಮಸಾಲ, ಗುಟ್ಕಾ ಅಗಿದು ತಿಂದು ಅಲ್ಲಿಯೇ ಉಗಿದಿರುತ್ತಾರೆ. ಇವೆಲ್ಲ A P M C ಕಚೇರಿ ಎದುರಿಗೆ ನಡೆಯುತ್ತಿದ್ದರೂ A P M C ಅಧಿಕಾರಿಗಳು ಜಾಣ ಕುರುಡರಂತೆ ಅಲ್ಲಿಯೇ ಓಡಾಡುತ್ತಿರುತ್ತಾರೆ. ನೋಡಿದರೂ ಏನೂ ಕ್ರಮ ತೆಗೆದುಕೊಳ್ಳುವುದಿಲ್ಲ. ಅವರಿಗೆ ಅಂಗಡಿಗಳಿಂದ ಬರುವಂತಹ ತೆರಿಗೆ ಗಿಂಬಳ ಇದ್ದರೆ ಸಾಕು ಅನ್ನುತ್ತಾರೆ ಸಾರ್ವಜನಿಕರು. ಇನ್ನು ರೈತರಿಗೆ ಒಂದು ಸೂಕ್ತವಾದ ಶೌಚಾಲಯ ವ್ಯವಸ್ಥೆಯೂ ಇಲ್ಲ. ದೂರದಿಂದ ಸರಕು ತಂದಂತಹ ರೈತರು ಮಲಗಲು ಉಪಯುಕ್ತವಾದಂಥ ಜಾಗ ಇಲ್ಲ. ರೈತರಿಗೆ ರಕ್ಷಣೆಯೇ ಇಲ್ಲ ಎಂದು ದೂರುತ್ತಿದ್ದಾರೆ. ಇನ್ನು ಅಧಿಕಾರಿಗಳಿಗೆ ನಮ್ಮಂಥ ರೈತರಿಂದ ಬರುವ ಕಮಿಷನ್ ಬಂದರೆ ಸಾಕು, ಬೇರೆ ನಮಗೇಕೆ ಎಂದು ಇರುತ್ತಾರೆ ಎಂದು ರೈತರ ಆರೋಪವಾಗಿದೆ. ಇನ್ನಾದರೂ ಸಂಬಂಧಪಟ್ಟವರು ಸ್ವಚ್ಛತೆಗೆ ಆದ್ಯತೆ ನೀಡಲಿ, ರಾತ್ರಿ ವೇಳೆ ಪೊಲೀಸ್ ಗಸ್ತನ್ನು ನೇಮಿಸಲಿ ಎಂದು ರೈತರು ಮಾಧ್ಯಮದ ಮುಖೇನ ತಿಳಿಸುತ್ತಿದ್ದಾರೆ.